ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ಒಂದು ರುಚಿಯಾದ ಟೊಮೆಟೊ ಹಣ್ಣಿಂದು ಗೊಜ್ಜು ಅಥವಾ ರಸ ಏನಾದರೂ ಅನ್ಬೋದು, ಅದನ್ನು ಮಾಡ್ಲಿಕ್ಕತ್ತೀನಿ. ಅಂದ್ರೆ ಇದೇನದ ಚಪಾತಿ ಅನ್ನಕ್ಕೆ ಎಲ್ಲದಕ್ಕೂ ಬರ್ತದೆ, ಭಾಳ ಟೇಸ್ಟ್ ಆಗ್ತದೆ. ನಾ ಇಲ್ಲೊಂದು ಬಾಣಲೆ ಇಟ್ಟು ಅದಕ್ಕೆ ಒಂದೆರಡರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಸಾಸಿವೆ ಹಾಕೊಳಕತ್ತೀನಿ, ಜೀರಿಗೆ ಹಾಕೋಣ. ಇಲ್ಲೇ ಒಂದು ಸಣ್ಣ ಚಮಚದಲ್ಲೇ ಉದ್ದಿನ ಕಾಳು ಹಾಕೊಳಕತ್ತೀನಿ. ಇವು ಒಂಚೂರು ಕೆಂಪಾಗಲಿ ಉದ್ದಿನ ಕಾಳು. ಇದಕ್ಕೆ ಒಂದು ಕಡ್ಡಿಯಷ್ಟು ಕರಿಬೇವು ಹಾಕೋಣ. ಹಿಂಗೆ ಹಾಕೊಳಕತ್ತೀನಿ ನೋಡ್ರಿ. ನಾ 5ರಿಂದ 6 ಟೊಮೆಟೊ ಏನದ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಈಗ ಇದನ್ನು ಹಾಕೋಣ. ಇದಕ್ಕೆ ಒಮ್ಮೆ ಏನದ ಮಿಕ್ಸ್ ಮಾಡ್ಕೊಂಡು ಇದನ್ನು. ಇದಕ್ಕೆ ಅರಿಶಿನ ಪುಡಿ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಕಲ್ಲುಪ್ಪು ಹಾಕೊಳಕತ್ತೀನಿ. ಮ್ಯಾಲೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಇಲ್ಲಿ ನೋಡ್ರಿ, ರುಬ್ಲಿಕ್ಕೆ ಏನದ ನಾ ಇಲ್ಲೇ ಒಂದು ಬಟ್ಟಲದಷ್ಟು ಹಸಿ ಕೊಬ್ಬರಿ ತೊಗೊಂಡಿನಿ. ಅದನ್ನೇನದ ಈ ಬುಟ್ಟಿಗೆ ಹಾಕೊಳಕತ್ತೀನಿ. ಈಗ ಇದಕ್ಕೆ ಒಂದು ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ಒಂದು ಸಣ್ಣ ಚಮಚ ಜೀರಿಗೆ ಹಾಕೋಣ. ನೋಡ್ರಿ, ಮಿಕ್ಸರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕಾಗ್ತದೆ. ಈಗ ರುಬ್ಕೊಂಬರ್ತೀನಿ ಇದನ್ನು. ಇದು ನೋಡ್ರಿ, ರುಬ್ಕೊಂಬಂದಿನ ಕೊಬ್ಬರಿನ ಇಲ್ಲೇ ಕುದಿಲಿಕತ್ತಿದೆ. ಕೊಬ್ಬರಿ ಏನಾದ್ರು ರುಬ್ಬಿದ್ದೆ ಇದಕ್ಕೆ ಹಾಕೋಣ. ಇದಕ್ಕೆ ಕೊಬ್ಬರಿ ಖಾರ ಪುಡಿ ಹಾಕಿನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಈ ಕೊಬ್ಬರಿ ಜೊತೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೋಬೋದು. ಒಮ್ಮೆ ಅದರಿಂದ ಕೈ ಆಡ್ಸೋಣ. ಇದಕ್ಕೆ ನಾನು ಜಾರ್ ತೊಳೆದ ನೀರನ್ನು ಹಾಕ್ಲಿಕತ್ತೀನಿ. ನಿಮಗೆ ಎಷ್ಟು ನೀರು ಬೇಕು ನೋಡಿ ಮಾಡ್ಕೋಬೇಕು. ಆದಷ್ಟು ಒಂಚೂರು ಗಟ್ಟಿದ್ರೆ ಚಲೋ ಇದು, ಅಂದ್ರೆ ಗೊಜ್ಜು ಟೈಪ್ ಇದ್ದರೆ ಚಲೋ ಆಗ್ತದೆ. ಅನ್ನಕ್ಕೂ ಆಗ್ತದೆ, ಚಪಾತಿಗೂ ಆಗ್ತದೆ. ಇದನ್ನೇನಂದ್ರೆ ಕೈ ಆಡ್ಸ್ಕೊಂಡು ಒಮ್ಮೆ ಇನ್ನೊಂದು ಸ್ವಲ್ಪ ಏನಾದ್ರೆ ಕುದಿಲಿಕ್ಕೆ ಬಿಡೋಣ. ಈಗ ಇದಕ್ಕೆ ಒಂದು ಕರಣಿ ಅಷ್ಟು ಬೆಲ್ಲ ಹಾಕೊಳಕತ್ತೀನಿ. ಇಲ್ಲೇ ಒಂದು ಚಮಚದಷ್ಟು ಮಸಾಲೆ ಪುಡಿ ಹಾಕೊಳಕತ್ತೀನಿ, ಮನ್ಯಾಗ ಮಾಡಿದ್ದು ಹುಳಿ ಪುಡಿ ಇದು. ಒಂದು ಚಮಚ ಹುರಿದ ಶೇಂಗಾ ಪುಡಿ ಹಾಕೊಳಕತ್ತೀನಿ. ಅರ್ಧ ಚಮಚ ಗುರಳ್ ಪುಡಿ ಹಾಕೋ. ಇದೆಲ್ಲ ಒಮ್ಮೆ ಕೈ ಆಡ್ಸೋಣ.
ಇದು ನೋಡ್ರಿ, ನಾನು ಜವಾರಿ ಟೊಮೆಟೊ ತೊಗೊಂಡಿನಿ. ಹುಳಿ ಇದ್ದೇ ಇರ್ತದೆ. ನಿಮ್ಗೆ ಅಂದ್ರೆ ಇದು ಹೈಬ್ರಿಡ್ ಬರ್ತಲ್ಲ, ಆ ಟೊಮೆಟೊ ಹಾಕಿದ್ರೆ ಹುಳಿ ಸ್ವಲ್ಪ ಕಡಿಮೆ ಇತ್ತಂದ್ರೆ ನೀವೀಗ ನಿಂಬೆ ಹಣ್ಣನ್ನು ಹಿಂಡ್ಕೋಬೋದು ಇದಕ್ಕೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ಅನ್ನದ ಜೊತೆ, ಚಪಾತಿ ಜೊತೆ ಅಂತೂ ಭಾಳ ರುಚಿ ಆಗ್ತದೆ. ಇನ್ನೊಂದು 2-3 ನಿಮಿಷ ಕುದಿಸಿ ಗ್ಯಾಸ್ ಆಫ್ ಮಾಡೋಣ ಅಂತ. ಇದು ನೋಡ್ರಿ, 2ರಿಂದ 3 ನಿಮಿಷ ಕುದ್ದದ. ಮತ್ತು ಇಷ್ಟು ಕರೆಕ್ಟ್ ಹದ ಅದ. ಆರಿದ ಮೇಲೆ ಸ್ವಲ್ಪ ಇನ್ನೂ ಗಟ್ಟಿ ಆಗ್ತದೆ. ಕೊಬ್ಬರಿ ಹಾಕಿರ್ತೀವಲ್ಲ, ಸ್ವಲ್ಪ ಗಟ್ಟಿ ಆಗ್ತದೆ. ಈಗ ನಾ ಏನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಲಾಸ್ಟ್ ಏನದ ಕೊತ್ತಂಬರಿ ಹಾಕೋಣ. ಹಾಕೊಂಡು ಒಂದು ಕೈ ಆಡ್ಸ್ಕೊಂಡಿದ್ದೀನಿ. ನೋಡಿದ್ರಲ್ಲ, ರುಚಿಯಾದ ಒಂದು ಟೊಮೆಟೊ ಗೊಜ್ಜು ಅಥವಾ ರಸ ಏನಾದರೂ ಅನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ತಿನ್ನಲಿಕ್ಕೆ ನೀವು ಸಾರು ಹುಳಿ ಏನು ಮಾಡ್ಲಾರ್ದಾಗ ಹಿಂಗೆ ಟೊಮೆಟೊ ಹಣ್ಣಿಂದ ಒಂದು ಗೊಜ್ಜು ಏನದ ದಿಢೀರಾಗಿ ಮಾಡ್ಕೋಬೋದು. ಮತ್ತು ಚಪಾತಿ, ಭಕ್ರಿ, ಅನ್ನಕ್ಕೆ ಎಲ್ಲಾದ್ರ ಜೊತೆನೂ ಭಾಳ ಟೇಸ್ಟ್ ಆಗ್ತದೆ. ನೀವು ಮಕ್ಕಳಿಗೆ ಡಬ್ಬಿ ಸತೆಗೆ ಹಾಕ್ಬೋದು. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.